ಚುಪ್ಪಿ, ಇಯರ್ ಎಂಡ್ ಪಾರ್ಟಿ ಮಾಡಿದ್ದೇನೋ ಆಯ್ತು. ಇವಾಗ ಹೊಸ ವರ್ಷದ ದಿನ ಏನಾದ್ರೂ ಹೊಸದಾಗಿ ಕ್ರಿಯೇಟಿವ್ ಆಗಿ ಏನಾದ್ರೂ ಮಾಡಬೇಕು, ರೆಸೊಲ್ಯೂಷನ್ ಹೇಳ್ಬೇಕು. ಅವಾಗ್ಲೇ ಈ ವರ್ಷ ತುಂಬಾ ಚೆನ್ನಾಗಿರುತ್ತೆ ಕಣೆ. ಅಯ್ಯೋ, ಹೊಸ್ದಾಗಿ ಏನ್ ಮಾಡೋದು? ಏನಾದ್ರೂ ಹೊಸ್ದಾಗಿ ಏನಾದ್ರೂ ಮಾಡಕ್ ಹೋದ್ರೆ ಅಲ್ಲೊಂದು ಎಡವಟ್ಟಾಗತ್ತೆ. ಎಡವಟ್ಟಾಗಿ ಅಮ್ಮನ ಹತ್ರ ಅಜ್ಜಿ ಹತ್ರ ಬೈಸ್ಕೋಬೇಕಾಗತ್ತೆ. ಅದಕ್ಕೆ ಸುಮ್ನೆ ಹೊಸ ವರ್ಷದ ದಿನ ಬಾಯಿ ಮುಚ್ಕೊಂಡ್ ಕುತ್ಕೊಳ್ಳೋದೇ ಬೆಸ್ಟ್ ಅನ್ಸುತ್ತೆ ಕಣೋ. ಏನು ಮಾಡೋದ್ ಬೇಡ. ಏನಾದ್ರೂ ಹೊಸ್ದಾಗ್ ಮಾಡಕ್ ಹೋಗ್ತೀವಾ, ಅದ್ರಲ್ಲಿ ಒಂದ್ ಎಡವಟ್ಟಾಗಿ ತಗ್ಲಾಕೊಂಡ್ಬಿಡ್ತೀವಿ, ಸುಮ್ನಿದ್ಬಿಡು. ಏನು ಎಡವಟ್ ಆಗಲ್ಲ ಕಣೆ ಚುಪ್ಪಿ. ಏನಾದ್ರೂ ಹೊಸ್ದಾಗಿ ಟ್ರೆಕ್ಕಿಂಗ್ ಹೋಗೋಣ, ಇಲ್ಲ ಅಂದ್ರೆ ವಾಟರ್ ಪಾರ್ಕಿಗೆ ಹೋಗೋಣ, ಇಲ್ಲ ಅಂದ್ರೆ ಝೂಗ್ ಹೋಗೋಣ. ಈ ತರ ಏನಾದ್ರೂ ಕ್ರಿಯೇಟಿವ್ ಆಗಿ ಮಾಡೋಣ ಕಣೆ ಚುಪ್ಪಿ. ಮನೇಲೆ ಕುತ್ಕೊಂಡ್ರೆ ದಡ್ರಂಗ್ ಫೀಲ್ ಆಗುತ್ತೆ. ಅಯ್ಯೋ, ನನಗೆ ಆ ಥರ ಎಲ್ಲ ಫೀಲ್ ಆಗಲ್ಲಪ್ಪ. ದಡ್ರಿಗೆ ಮಾತ್ರ ದಡ್ರಂಗ್ ಫೀಲ್ ಆಗೋದು. ನಾನು ಆರಾಮಾಗೇ ಇದ್ದೀನಿ, ಯಾವ ಕ್ರಿಯೇಟಿವ್ ಆಗು ಬೇಡ, ನಾನು ಮನೇಲೇ ಇದ್ಬಿಡ್ತೀನಿ. ಓ, ಹಂಗಾದ್ರೆ ನೀನ್ ಭಾರಿ ಬುದ್ಧಿವಂತನಾ? ಸರಿ, ಹಂಗಾರೆ ಬುಕ್ ತೆಗೆದು ಓದ್ಕೊಂಡ್ ಕುತ್ಕ, ನಾನೇ ಏನಾದ್ರೂ ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ತೀನಿ. ಅಬ್ಬಬ್ಬಾ, ಬುಕ್ ತೆಗೆದು ಕುತ್ಕೊಂಡು ಓದ್ಕೊಳ್ಳೋದ? ತಲೆನೇ ನೋವು ಬರುತ್ತೆ. ಯಾಕೆ ಹೊಸ ವರ್ಷದ ದಿನ ತಲೆನೋವು ಮಾಡ್ಕೊಳ್ಳೋದು? ವರ್ಷ ಇಡೀ ತಲೆನೋವು ಇದ್ದಿದ್ದೆ. ಓ ಗಿರೀಶ, ಗಿರೀಶ! ಮಹೇಶ, ಏನು ಇದ್ಕಿದ್ದಂಗೆ ಹೊಸ ವರ್ಷದ ದಿನ ನಮ್ಮನೆ ಕಡೆಗೆ ಬಂದೀಯಾ? ಏನೋ ಸಮಾಚಾರ? ಸಮಾಚಾರ ಉಂಟು ಕಣೋ. ಏನಾದ್ರೂ ಕ್ರಿಯೇಟಿವ್ ಆಗಿ ಮಾಡ್ಬೇಕು, ಹೊಸ ವರ್ಷದ ದಿನ ಚೆನ್ನಾಗಿ ಎಂಜಾಯ್ ಮಾಡ್ಬೇಕು ಅಂತ ಯಾವಾಗ್ಲೂ ಹೇಳ್ತಿರ್ತೀಯಲ್ಲೋ. ಅದಕ್ಕೆ ನಮ್ಮ ಅಪ್ಪನ ಹತ್ರ ಮೀನ್ ಹಿಡಿಯೋ ಕೋಲ್ ಇಸ್ಕೊಂಡಿನ್ ನೋಡು, ತೆಗೆಸ್ಕೊಂಡಿನ್ ಹೊಸದು. ಇದನ್ ತಗೊಂಡೋಗಿ ಹೊಳೆ ಹತ್ರ ಕುತ್ಕೊಂಡು ಮೀನ್ ಹಿಡಿಯೋಣ ಅಂತ ಪ್ಲಾನಿಂಗ್ ಕಣೋ. ನೀನು ಬರ್ತೀಯೇನೋ ಅಂತ ಕೇಳೋಣ ಅಂತ ಬಂದೆ ಕಣೋ ಮಾರಾಯ. ಬಾರೋ, ಹೊಸ ವರ್ಷದ ದಿನ ಒಂದ್ ನಾಲ್ಕು ಮೀನ್ ಸಿಕ್ಕಿದ್ರೆ ಒಳ್ಳೆ ಫ್ರೈ ಮಾಡಿಸ್ಕೊಂಡು ತಿನ್ಬೋದಾ? ಅದಕ್ಕೆ ಬಾರೋ ಗಿರೀಶ, ಹೋಗೋಣ, ಒಳ್ಳೆ ಮೀನ್ ಹಿಡಿಯೋಣ. ಅಯ್ಯೋ, ಸೂಪರ್ ಕಣೋ ಮಹೇಶ. ಏನ್ ಮಾಡೋದು, ಹೊಸ ವರ್ಷದ ದಿನ ಏನ್ ಮನೇಲೆ ಕುತ್ಕೊಳ್ಳೋದ ಅಂತ ಯೋಚನೆ ಮಾಡ್ತಿದ್ದೆ. ಮೀನ್ ಹಿಡಿಯಕ್ ಹೋಗದ? ನಡಿ ಹಂಗಾರೆ, ನಾನು ಬರ್ತೀನಿ. ಗಿರೀಶ, ಮಹೇಶ, ನನ್ನನ್ನು ಕರ್ಕೊಂಡು ಹೋಗ್ರೋ, ನಾನು ಬರ್ತೀನಿ, ನಾನು ಬರ್ತೀನಿ, ನಾನು ಬರ್ತೀನಿ, ಮೀನ್ ಹಿಡಿಯಕ್ಕೆ ನಾನು ಬರ್ತೀನಿ. ಚುಪ್ಪಿ, ಮನೇಲೇ ಇರ್ತೀನಿ ಅಂತಿದ್ದೆ, ಇವಾಗ ನಿಂಗೂ ಮೀನ್ ಹಿಡಿಬೇಕು ಅನ್ನಿಸ್ತಿದ್ಯಾ? ನಾನು ಹೇಳಿಲ್ವಾ ಏನಾದ್ರೂ ಕ್ರಿಯೇಟಿವ್ ಆಗಿ ಮಾಡಿದ್ರೆ ಮಜವಾಗಿರುತ್ತೆ ಹೊಸ ವರ್ಷದ ದಿನ ಅಂತ? ನಡಿಯತ್ಲಾಗಿ ಬಾರೋ, ನೀನು ಹೋಗ ನಮ್ ಜೊತೆನೆ ಬಾ ಲಾವಿಸ. ಸರಿ ನಡೀರಿ, ಇವಾಗ್ಲೇ ಎಲ್ಲ ಹೋಗಿ ಮಜವಾಗಿ ಮೀನ್ ಹಿಡಿಯೋಣ. ಗಿರೀಶ, ಚುಪ್ಪಿ, ಈ ಮೀನ್ ಹಿಡಿಯೋ ಕೋಲು ನಂದು ಆಯ್ತಾ? ಹಂಗಾಗಿ ನೀವೆಲ್ಲ ನಿಂತ್ಕೊಂಡು ನೋಡ್ತಾ ಇರಿ, ನಾನು ಒಂದೊಂದೇ ಒಂದೊಂದೇ ಮೀನನ್ನ ಹಿಡಿದು ಹಿಡಿದು ತೋರಿಸ್ತೀನಿ. ಏ ಮಹೇಶ, ಏನು ನೀನು ಫ್ರೆಂಡ್ಶಿಪ್ ಒಂಚೂರು ಬೆಲೆನೇ ಇಲ್ವಲ್ಲೋ? ನೀನೊಬ್ನೇ ಮೀನ್ ಹಿಡಿಯಕ್ಕಾಗತ್ತಾ? ನಂಗೆ ಮತ್ತೆ ಗಿರೀಶಂಗೂ ಒಂದೊಂದ್ಸಲ ಕೊಡು, ನಾವು ಕೂಡ ಮೀನ್ ಹಿಡಿತೀವಿ. ಆದ್ರೂ ನಮ್ಮಪ್ಪ ತಂದ್ಕೊಟ್ಟಿರೋದು ಗೊತ್ತಾ? ಇದ್ ನೀವೆಲ್ಲ ಯೂಸ್ ಮಾಡಿ ಹಾಳಾದ್ರೆ ನಮ್ಮಪ್ಪ ಮತ್ತೊಂದ್ಸಲ ಕೊಡ್ಸಲ್ಲ. ಹಾಗಾಗಿ ನೀವೆಲ್ಲ ನಿಂತ್ಕೊಂಡು ನೋಡಿ, ನಾನು ಒಬ್ನೇ ಮೀನ್ ಹಿಡಿತೀನಿ. ನಮ್ಮಪ್ಪನ ಹತ್ರ ನಾನು ಹೇಳಿಸ್ಕೊಂಬಂದೀನಿ ಹೇಗ್ ಮೀನ್ ಹಿಡಿಯೋದು ಅಂತ. ನೀವೆಲ್ಲ ನಿಂತ್ಕೊಂಡು ನೋಡಿ, ಅಷ್ಟೇ. ನೋಡಿ ನೋಡಿ, ಹೆಂಗ್ ಮೀನ್ ಹಿಡಿತೀನಿ ಅಂತ ನೋಡ್ತಾ ಇರಿ. ಸಖತ್ತಾಗಿ ಮೀನ್ ಹಿಡಿತೀನಿ. ಅದೇನ್ ಕಿಸಕ್ ದಬಾಕ್ತಾನ ಅಂತ ನೋಡೋಣ ಇರೋ ಗಿರೀಶ. ಆಹಾ, ಒಂದ್ ಮೀನು ಸಿಗ ಹಾಕೊಳ್ತು ಅನ್ಸುತ್ತೆ. ಓ ಮಚ್ಚ, ನಿಜವಾಗ್ಲೂ ಮೀನ್ ಸಿಗಾಕೊಳ್ತೇನೋ? ನನಗೊಂದ್ ಐದ್ ಮೀನ್ ಕೊಟ್ಬಿಡೋ ಹೆಂಗಾರು ಮಾಡಿ, ನಾನು ಹೋಗಿ ಹುರ್ಕೊಂಡ್ ತಿನ್ಬಿಡ್ತೀನಿ. ಅಯ್ಯೋ ಗಿರೀಶ, ನಾನ್ ಫಸ್ಟ್ ಸಿಕ್ಕಿದ ಐದು ಮೀನನ್ನ ನಾನ್ ಇಟ್ಕೊಂತೀನಿ, ಆಮೇಲೆ ನಿಮ್ಗಳಿಗೆ ಕೊಡೋದು. ಫಸ್ಟ್ ಐದ್ ಮೀನಂತೂ ನಾನು ಯಾರಿಗೂ ಕೊಡಲ್ಲ. ನನಗೆರಡು, ನಮ್ಮ ಅಪ್ಪಂಗೆ ಎರಡು, ನಮ್ಮ ಅಮ್ಮಂಗ್ ಒಂದ್ ಮೀನಪ್ಪ. ನಾನು ಇಷ್ಟನ್ನು ಮನೆಗೆ ತಗೊಂಡು ಫ್ರೈ ಮಾಡಿಸ್ಕೊಂಡು ತಿನ್ಬೇಕು. ಐದಾದ್ಮೇಲೆ ಬೇರೆ ಮೀನ್ ಸಿಕ್ಕಿದ್ರೆ ಮಾತ್ರ ನಿಮಗೆ ಕೊಡೋದು. ಏನ್ ಗಾಂಚಲಿನೋ ಈಗ ಮಹೇಶನ್ಗೆ. ಜೊತೆಲ್ ಕರ್ಕೊ ಬಂದು ನಮಿಗೂ ಮೀನ್ ಹಿಡಿಯಕ್ ಕೊಡ್ತಾನೆ, ನಮಿಗೂ ಸಿಕ್ಕಿದ ಮೀನಲ್ಲಿ ಒಂದೊಂದ್ ಪಾಲ್ ಕೊಡ್ತಾನೆ ಅಂತ ನಾನ್ ಅನ್ಕೊಂಡ್ರೆ, ಇವನಿಗೆ ಇವತ್ ಎಷ್ಟೇ ಆದ್ರೂ ಮೀನ್ ಸಿಗ್ಲೇಬಾರ್ದು ಅಂತ ನಾನ್ ಶಾಪ ಹಾಕ್ತೀನಿ. ನೋಡ್ತಿರೋ ಗಿರೀಶ, ಎಷ್ಟು ಹೊಟ್ಟೆ ಉರಿಸ್ತೀರ ನೀವು ನಮಗೆ. ತಾತಂದು ಮೀನ್ ಹಿಡಿಯೋ ಗಾಣ ಇದೆಯಲ್ಲ, ಅದನ್ನೇ ತರೋಣ ಕಣೆ. ಆಮೇಲೆ ನೆಟ್ ಇದೆಯಲ್ಲ, ನೆಟ್ ತಗೊಬಂದ್ ಮೀನ್ ಹಿಡಿಯೋಣ ನೆಕ್ಸ್ಟ್ ಟೈಮ್. ಈ ಮಹೇಶನ್ ಜೊತೆ ಬಂದ್ರೆ ಅವನೊಳ್ಳೆ ಮ್ಯಾನೇಜರು, ಡೈರೆಕ್ಟರ್ ತರ ಕಾಣಿಸ್ತಿದಾನೆ, ನಾವು ಒಳ್ಳೆ ಅಸಿಸ್ಟೆಂಟ್ ತರ ಕಾಣಿಸ್ತಿದೀವಿ ಕಣೆ. ಅವನ್ ಮೀನ್ ಹಿಡಿಯೋದಂತೆ, ನಾವ್ ನಿಂತ್ಕೊಂಡ್ ನೋಡೋದಂತೆ, ಸಿಕ್ಕಿದ ಮೀನೆಲ್ಲ ಅವನಿಗಂತೆ, ನಾವು ಜೊಲ್ ಸುರ್ಸೋದಂತೆ. ಓ, ಒಳ್ಳೆ ಚೆನ್ನಾಗಿದೆ ಇವನ್ ಲೆಕ್ಕಾಚಾರ. ತಲೆ ಕೆಡಿಸ್ಕೋಬೇಡ, ಸುಮ್ನಿರು. ಇವಾಗ ನೋಡ್ತಿರೋ, ಅವನಿಗೆ ಏನೇ ಆದ್ರೂ ಮೀನ್ ಸಿಗದೇ ಇಲ್ಲ. ನಾನಂತೂ ಮೀನ್ ಸಿಗ್ಬಾರ್ದು ಅಂತ ಎಲ್ಲ ದೇವರಲ್ಲೂ ಪ್ರಾರ್ಥನೆ ಮಾಡ್ಕೊಂತ ಇದೀನಿ. ಹಾ, ಮೀನೇ ಇಲ್ಲ. ಅಯ್ಯೋ ಛೇ, ಮೀನೇ ಸಿಗಾಕೊಂಡಿಲ್ಲ. ಮತ್ತೆ ಪ್ರಯತ್ನ ಮಾಡ್ತೀನಿ, ಮೀನ್ ಸಿಗುತ್ತಾ ಅಂತ ನೋಡ್ತೀನಿ. ಹಾ, ನೋಡು, ನಾನು ಹೇಳಿಲ್ವಾ, ಅವನಿಗೆ ಶಾಪ ಹಾಕಿದೀನಿ, ಮೀನೇ ಸಿಗ್ಬಾರ್ದು ಅವನಿಗೆ. ಸಿಕ್ತು ಸಿಕ್ತು, ಸರಿಯಾದ ದೊಡ್ಡ ಮೀನೇ ಸಿಕ್ತು ಅನ್ಸುತ್ತೆ. ಸಿಕ್ತು ಗಿರೀಶ, ನೋಡು ಇವಾಗ ಸಖತ್ತಾಗಿರೋ ಕಿಂಗ್ ಫಿಶ್ ತೆಗಿತೀನಿ, ನೋಡ್ತಿರು. ಫಿಶ್ ಅಲ್ಲ, ಚಪ್ಲಿ. ನೋಡು ಗಿರೀಶ, ನಾನು ಹೇಳಿಲ್ವಾ ಇವನಿಗೆ ಶಾಪ ಹಾಕಿದೀನಿ ಸರಿಯಾಗಿ ಅಂತ? ಹಂಗೆ ಆಗ್ಬೇಕು. ಏನ್ ದೊಡ್ಡ ಕಿಂಗ್ ಫಿಶ್ ಹಿಡ್ದಿದ್ಯಲ್ಲ ಮಹೇಶ, ತಗೊಂಡೋಗಿ ಇದಕ್ಕೆ ಮಸಾಲೆ ಹಾಕ್ಬಿಟ್ಟು ಹುರ್ಕೊಂಡ್ ತಿನ್ನು. ಚಪ್ಲಿ ಹುರ್ಕೊಂಡ್ ತಿನ್ನು ನೀನ್ ಇವತ್ತು. ಹಂಗೆ ಆಗಬೇಕು, ಹಲ್ಲು ಮುರಿಯಬೇಕು, ಚಪ್ಲಿಯನ್ನು ನೀನು ಹುರ್ಕೊಂಡ್ ತಿನ್ನಬೇಕು. ಮಹೇಶ, ನಿನಗಿಂತ ಗತಿ ಬರ್ಬಾರ್ದಿತ್ತು ಕಣೋ. ಮೀನ್ ಹಿಡಿಯಕ್ ಹೋಗಿ ನೀರಲ್ಲಿರೋ ಚಪ್ಲಿ ನಿನಗ್ ಸಿಕ್ಕಾಕೊಂತಲ್ಲ. ಹೋಗು, ತಿನ್ನೋಗು. ಅಯ್ಯೋ ಮಹೇಶ, ಇದೆಲ್ಲ ನಿನಗೆ ಆಗ್ದರ ಕೆಲ್ಸ. ತಗೋ ಬಾ ಈ ಕಡೆ, ನಾನ್ ಮೀನನ್ ಹಿಡ್ದು ತೋರಿಸ್ತೀನಿ, ನೋಡ್ತಿರೋ ನನ್ ಟ್ಯಾಲೆಂಟ್ ಹೆಂಗೆ ಅಂತ. ತಗೊಳ್ಳೆ ಚುಪ್ಪಿ, ನೀನೇ ಮೀನ್ ಹಿಡಿದ್ಬಿಟ್ಟು ತೋರ್ಸು. ಅಯ್ಯೋ ದೇವ್ರೇ, ನನ್ ಮರ್ಯಾದೆ ಹಿಂಗಾದ್ರೂ ಉಳ್ಸಪ್ಪ. ಇವ್ರುಗಳ ಮುಂದೆ ಎಲ್ಲ ತುಂಬಾ ಸ್ಕೋಪ್ ಹೊಡೆದಿದೀನಿ. ಹೇಗಾದ್ರೂ ಮಾಡಿ ಸ್ವಲ್ಪ ಮೀನನ್ನ ಹಿಡಿಯೋ ತರ ಮಾಡು, ತುಂಬಾ ಮೀನ್ ಹಿಡಿಯೋ ತರ ಮಾಡು. ನೋಡ್ತಾ ಇರಿ ಹೇಗ್ ಮೀನ್ ಹಿಡಿತೀನಿ ಅಂತ. ಆಬ್ರಕದಾಬ್ರಾ, ಗಿಲಿ ಗಿಲಿ ಬೂಮ್. ಸಿಕ್ತು ಸಿಕ್ತು, ಯಾಕೋ ಟೈಟ್ ಆಗ್ತಿದೆ, ಸಿಗಾಕಂತು ಅನ್ಸುತ್ತೆ ಒಂದ್ ಒಳ್ಳೆ ಮೀನು. ಅಯ್ಯೋ ಚುಪ್ಪಿ, ಆ ಯೆಲ್ಲೋ ಕಲರ್ ಚಪ್ಲಿ ಬಿದ್ದಿದ್ಯಲ್ಲ, ಅದ್ರದ್ದು ಇನ್ನೊಂದ್ ಸೈಡಿಗೆ ಸಿಕ್ತು ಅನ್ಸುತ್ತೆ, ಎತ್ತು ನೋಡೇ ಬಿಡ್ತೀನಿ ಅದ್ ಯಾವ ಸೀಮೆ ಮೀನ್ ಹಿಡ್ದಿದೀಯಾ ಅಂತ. ಏ, ಸಿಕ್ಬಿಡ್ತು, ಸಿಕ್ಬಿಡ್ತು, ಸೂಪರ್ ಆಗಿರೋ ದೊಡ್ಡ ಮೀನ್ ಸಿಕ್ಬಿಡ್ತು. ನೋಡು ಗಿರೀಶ, ನೋಡು ಮಹೇಶ, ಎಂತ ಗ್ರೇಟ್ ನೋಡು. ನೀವಿಬ್ರು ಈ ತರ ಮೀನ್ ಹಿಡಿಯಕ್ಕಾಗಲ್ಲ ಬಿಡಿ, ನೀವುಗಳು ಬೇಕಾದ್ರೆ ಮತ್ತೆ ಚಪ್ಲಿನೇ ಹುಡುಕ್ತೀರಾ. ವಾ ಚುಪ್ಪಿ, ಏನೇ ನಿನ್ ಟ್ಯಾಲೆಂಟು, ಒಂದೇ ಸಲಕ್ಕೆ ಹಿಡ್ದಾಕ್ಬಿಟ್ಟಲ್ಲ ಮೀನನ್ನ. ಬೇಗ ಹಿಡಿ ಹಿಡಿ, ಹೀಗೆ ತುಂಬಾ ಮೀನ್ ಹಿಡಿ. ಸ್ವಲ್ಪ ಸಮಯದ ನಂತರ. ಯವ್ವ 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 ಚುಪ್ಪಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಗಾಳದಲ್ಲಿ ಒಂದು, ಒಟ್ಟು ಆರು ಮೀನ್ ಹಿಡಿದು ಬಿಟ್ಟಲೆ ಚುಪ್ಪಿ. ಹೆಂಗೆ ನಾನು ಸೂಪರ್ ಅಲ್ವಾ ನನ್ನ ಟ್ಯಾಲೆಂಟು? ಸರಿಯೋ ಗಿರೀಶ, ನಮ್ ಪಾಲಿನ ಮೀನೇನೋ ಹಿಡ್ದಾಯ್ತು. ಎರಡ್ ನಿನಗೆ, ಎರಡ್ ನನಗೆ, ಎರಡು ಲಾವಿಷ್ಗೆ. ಇಷ್ಟು ಮೀನನ್ ತಗೊಂಡೋಗ್ ಚೆನ್ನಾಗಿ ಹುರ್ಕೊಂಡು ತಿನ್ನೋಣ. ನಡಿ, ಮನೆಗೆ ಹೋಗೋಣ. ಲೋ ಮಹೇಶ, ಬೇಕು ಅಂದ್ರೆ ಮೀನನ್ನ ಹಿಡ್ಕೊಂಡ್ ತಗೊಂಡೋಗ್ ಮನೇಲಿ ತಿನ್ನು. ಬಾರಿ ಗಾಂಚಲಿ ತೋರಿಸ್ತಿದ್ದೆ ನೀನ್ ಮೀನ್ ತಗೊಂಡೋಗ್ತೀಯ ಅಂತ. ಇವಾಗ ನಾವೇ ತಗೊಂಡೋಗಿ ಬೇಯಿಸ್ಕೊಂಡ್ ಫ್ರೈ ಮಾಡ್ಕೊಂಡ್ ತಿಂತೀವಿ. ಬಾಯ್ ಬಾಯ್. ಫ್ರೆಂಡ್ಸ್, ನೋಡಿದ್ರ ಹೆಂಗ್ ಇವತ್ತು ಇಲ್ಲಿಗೆ ಬಂದು ಚೆನ್ನಾಗಿ ಮೀನ್ ಹಿಡಿದ್ಬಿಟ್ವಿ. ಮಹೇಶ ಅವನೊಬ್ನೇ ಮೀನ್ ಹಿಡ್ಕೊಂಡು ತಗೊಂಡೋಗಿ ತಿಂತಾನೆ ಅಂತ ಹೇಳ್ತಿದ್ದ. ಇವಾಗ ನೋಡಿದ್ರೆ ನಾವೇ ಮೀನ್ ಹಿಡ್ಕೊಂಡು ಹೋಗ್ತಿದೀವಿ. ಬಿಟ್ಟಿಯಾಗಿ ಸಿಕ್ಕಿದ ಗಾಣದಲ್ಲಿ ಚೆನ್ನಾಗಿ ಮೀನ್ ಹಿಡಿದ್ವಿ. ಇವಾಗ ಅಮ್ಮನ ಹತ್ರ ಹೋಗಿ ಖಾರ ಖಾರ ಮಸಾಲೆ ಹಾಕ್ಸಿ ತವಾ ಫ್ರೈ ಮಾಡಿಸ್ಕೊಂಡು ತಿಂತೀನಿ, ಆಯ್ತಾ? ನೀವೆಲ್ಲ ಮೀನ್ ತಿಂತೀರಾ? ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಯಾವ ಮೀನ್ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ, ಆಯ್ತಾ? ಇವತ್ತು ಚಂದ ಹೋಗಿ ನಾವು ಒಳ್ಳೆ ಪಾರ್ಟಿ ಮಾಡ್ತೀವಿ. ನೀವು ಕೂಡ ನೀವು ಯಾರಲ್ಲಿ ಹೆಂಗೆ ಪಾರ್ಟಿ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ಬಾಯ್ ಬಾಯ್.